ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದ ಆ ಮೂರು ಜನ ಸಹಾಯಕ ಅರ್ಚಕರಿಗೆ ಸಂಬಂಧಪಟ್ಟ ಹಾಗೆ ಇಂಟರ್ವ್ಯೂ ಏನ್ ನಡೀತು, ಆ ಇಂಟರ್ವ್ಯೂಗೆ ಸಂಬಂಧಪಟ್ಟ ಹಾಗೆ ವ್ಯವಸ್ಥೆ ಅದರ ಬಗ್ಗೆ ಯೋಚನೆ ಮಾಡೋ ಹಾಗೆ ಇಲ್ಲ. ಆಯುಕ್ತರಿಂದ ಹಿಡಿದು ಅದಕ್ಕೆ ವ್ಯವಸ್ಥೆಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಎಲ್ಲ ಕೆಲಸ ಮಾಡಿದ್ರು. ಆದ್ರೆ ಸಂಜೆ 5 ಗಂಟೆಯ ನಂತರ ಸೋತಿ ಹೋದರು. ಸಂಜೆ ಪರೀಕ್ಷೆ ಎಲ್ಲ ಮುಗಿದ ಮೇಲೆ ಆ ಆಯ್ಕೆ ಸಮಿತಿ ಸದಸ್ಯರು ಮತ್ತು ಮುಜರಾಯಿ ಅಧಿಕಾರಿಗಳಿಗೆ ಪೂಜೆ ಮಾಡಿ ಅವರಿಗೆ ಪ್ರಸಾದ ಕೊಡುವಂತ ಸಂದರ್ಭದಲ್ಲಿ ದೇವಾಲಯದ ಎಲ್ಲ ಅರ್ಚಕರು ನಾಪತ್ತೆ ಆಗಿದ್ದಾರೆ. ಈ ಆಪಾದಿತರು, ಅರ್ಥಾತ್ ಈಗ ಏನು ಅರ್ಜಿ ಹಾಕಿ ಆ ಮೂರು ಜನ ಮತ್ತೆ ಅರ್ಜಿ ಹಾಕಿ ಎಕ್ಸಾಮ್ ಬರೆದ್ರು, ಅರ್ಥಾತ್ ಮುಜರಾಯಿ ಇಲಾಖೆಯ ಬನಶಂಕರಿ ದೇವಾಲಯದ ಜಗನ್ಮಾತೆಯ ವಜ್ರಾಂಗಿಯನ್ನ ಕಟ್ ಮಾಡಿ ಆಪಾದಿತರು ಅನ್ಸ್ಕೊಂಡು 50,000 ರೂಪಾಯಿನ ಕೋರ್ಟ್ ಅಲ್ಲಿ ತಪ್ಪೊಪ್ಪಿಗೆ ಕಟ್ಟಿ ಬಂದ್ರು ಅವರ ಮಗ, ಇನ್ನೊಬ್ಬ ಸಪ್ತ ವ್ಯಸನಿಯ ಮಗ. ಈ ಮೂರು ಜನ ಯಾರು ಎಕ್ಸಾಮ್ ಬರ್ದಿದ್ದಾರೆ ಆ ಮೂರು ಜನರ ಕೈನಲ್ಲಿ ಇವರು ಹಾರ ತುರಾಯಿ ಹಾಕ್ಸ್ಕೊಂಡಿದ್ದಾರೆ. ಇದು ಅಫೆನ್ಸ್. ಉದಾಹರಣೆಗೆ 6 ತಿಂಗಳ ಹಿಂದೆನೆ ನಾನು ಹೇಳಿದೆ, ಅವರನ್ನ ಫಸ್ಟ್ ಹೊರಗಡೆ ಹಾಕಿ ದೇವಾಲಯದ ವ್ಯವಸ್ಥೆಯನ್ನು ಹಾಳು ಮಾಡ್ತಾರೆ ಅಂತೇಳಿ. ಇಲ್ಲವೇ ಇಲ್ಲ. ಇವತ್ತು ಬನಶಂಕರಿ ದೇವಾಲಯದಲ್ಲಿ ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ವ್ಯವಸ್ಥೆಯನ್ನು ಹಾಳು ಮಾಡ್ತಿದ್ದಾರೆ ಆ ಮೂರು ಜನ. ಉದಾಹರಣೆಗೆ ಒಂದು ಚುನಾವಣೆ ನಡೆಯುತ್ತೆ, ಒಬ್ಬ ಜನಪ್ರತಿನಿಧಿ, ಒಬ್ಬ ಶಾಸಕ ನಾಮಿನೇಷನ್ ಫೈಲ್ ಮಾಡ್ತಾರೆ. ಆ ನಾಮಿನೇಷನ್ ಫೈಲ್ ಮಾಡ್ತಿದ್ದ ಹಾಗೆ ಆತ ಶಾಸಕ ಅಲ್ಲ. ಚುನಾವಣೆ ಎಲ್ಲ ಮುಗಿದು ರಿಸಲ್ಟ್ ಬಂದ ಮೇಲೆ ಆತ ಶಾಸಕ. ಅದೇ ರೀತಿ ಅದೇ ಮಾನದಂಡವನ್ನ ಇಲ್ಲಿ ಉಪಯೋಗಿಸ್ಬೇಕು. ಈವರೆಗೆ ಈ ಮೂರು ಜನ ಆಪಾದಿತ ಅರ್ಚಕರೇನಿದ್ದಾರೆ, ಇವರು ಇಡೀ ಮುಜರಾಯಿ ಇಲಾಖೆಯಲ್ಲಿ ಯಾರು ವಾಮಮಾರ್ಗಿಗಳಿದ್ದಾರೆ ಅಧಿಕಾರಿಗಳು ಅಂತ ಎಲ್ಲ ವಾಮಮಾರ್ಗಿಗಳಿಗೆ ಟಿಪ್ಸ್ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ ಕಳೆದ 6 ತಿಂಗಳಿಂದ. ಇದನ್ನ ತಪ್ಪಿಸ್ಬೇಕು ಅಂತ ಅಂದ್ರೆ ಮೊದಲು ಇವರು ಮೂರು ಜನನು ಹೊರಗಡೆ ಹಾಕಿ ವ್ಯವಸ್ಥಿತವಾಗಿ ಎಕ್ಸಾಮ್ ಮಾಡಿಸಿದ್ದೀರಿ, ಅದನ್ನ ಕ್ರಮಬದ್ಧವಾಗಿ ಮಾಡಿ, ಅಕಸ್ಮಾತ್ ಅವರೇ ಆಯ್ಕೆ ಆದ್ರೆ ತಗೊಳ್ಳಿ, ಈ ಕೆಲಸ ಮಾಡಬೇಕೇ ಹೊರತು ಅವರನ್ನ ಅಲ್ಲಿಟ್ಕೊಂಡು ಯಾವ ಮಾನದಂಡದಲ್ಲಿ ನೀವು ಟ್ರಾನ್ಸ್ಪರೆಂಟ್ ಆಗಿ ಎಕ್ಸಾಮ್ ಮಾಡ್ತೀವಿ ಅಂತ ಒಪ್ಕೊಳ್ಳೋಕೆ ಸಾಧ್ಯ? ಮಾನ್ಯ ಆಯುಕ್ತರು ಇದನ್ನು ಗಂಭೀರವಾಗಿ ತಗೊಳ್ಬೇಕು. ಈ ಕ್ಷಣದಿಂದಲೇ ಅವರನ್ನು ಹೊರಗಡೆ ಹಾಕುವಂತ ಪ್ರಯತ್ನ ಮಾಡಿ.